ಕುರಿ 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 ಸೂಪರ್ ಕುರಿ. ನೆಂಟ್ರು ಪಂಟ್ರು ಅಣ್ಣ ತಮ್ಮ ಅಕ್ಕ ತಂಗಿ ನಮ್ಗೆ ಯಾರು ಲೆಕ್ಕ ಇಲ್ಲ. ಸೂಪರ್ ಕುರಿ. ನಿಮ್ಮನ್ ಕೂರಿ ಮಾಡಿ ನಿಮ್ಗೆ ನೆಸ್ಲೇಬೇಕು ಅನ್ನೋ ಏಮು ನಮ್ಗೆ ಎಲ್ಲ. ಕುರಿ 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 ಕುರಿ. ಮನಗಿನ ರೋಡು ಕಾಡು ಅಂಗಡಿ ಬೀದಿ ಮಾಲು ಪಾಲು ನಮ್ದೇ ಎಲ್ಲ. ಕುರಿ. ಗೊತ್ತು ಇಲ್ದೆ ಸಿಕ್ಕಾಕೊಂಡು ಕೋಪ ಮಾಡ್ಕೊಂಡು ಬೈಕೊಂಡು ಹೋದ್ರು ಅಣ್ಣ ತಮ್ಮ. ಕುರಿ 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 ಕುರಿ. ನಗ್ಬೇಕು ನಗ್ಬೇಕು ನಗ್ತಾನೆ ಇರ್ಬೇಕು. ಕುರಿ ನೀವು ಆದ್ಮೇಲೆ ನಕ್ಕೊಂಡೇ ಹೋಗ್ಬೇಕು.
ಏನು ಈ ಬ್ರೋಕರ್ದವ್ರದ್ದು ತಲೆನೋವು ನಮಗೆ.
ಯಾಕೆ?
ಬಾಡಿಗೆಗೆ ಅಂಗಡಿಗೆ ಬೇಕಾಗಿತ್ತು ನನಗೆ, ಮನೆ ಇದೆ ನಮ್ದು, ನನಗೆ ಬೇಕು.
ಯಾರಿಗೆ?
ಹಾಂ, ಒಂದು ನಿಮಿಷ ಬಂದೆ. ಎಷ್ಟಿದು?
ಯಾವುದು?
ಹೊಸ ಮನೆಗೆ, ಹೊಸ ಮನೆಗೆ.
ನೀವು ಬಾಡಿಗೆ ಇದ್ದು ತೊಗೊಳ್ತೀರಾ?
ಹಾಂ, ಬಾಡಿಗೆಗೆ ತೊಗೋಬೇಕು ಅಂತ ನಾವು ಅಂಗಡಿಗೆ ಬಿಸ್ನೆಸ್ಗೆ ಬೇಕಾಗಿತ್ತು.
ಏನು ಮಾಡ್ತೀರಾ? ಏನು ಬಿಸ್ನೆಸ್?
ನಮ್ಮದು ಹಳೇದು ಚಿನ್ನ ಗಿನ್ನೆಲ್ಲ ಅಡ ಇಟ್ಕೊಳ್ಳೋದು, ಅದು ಇದು ಚಿನ್ನ, ಆ ಥರ ಆ ಥರ ಆ ಥರ.
ಬಂಗಾರ ಅಂಗಡಿ.
ಹಾಂ, ಬಂಗಾರ ಅಂಗಡಿ ಆ ಥರ ಬಿಸ್ನೆಸ್ಸು, ಅದ್ರಗೋಸ್ಕರ ಅಷ್ಟೇ.
ಇಲ್ಲಿ ಬಂಗಾರ ಅಂಗಡಿ ಮಾಡ್ತೀರಾ?
ಬಂಗಾರ ಅಂಗಡಿ ಅಡ ಇಟ್ಕೊಳ್ಳೋದು, ಅಡ ಗಿರ್ವಿ ಗಿರ್ವಿ ಆ ಥರದ್ದು. ನಮ್ಮದು ಕೋಟಿಗಟ್ಟಲೆ ದುಡ್ಡು ಐತೆ. ಮನೆ ಬಾಡಿಗೆನೇ ತಿಂಗ್ಳಿಗೆ 12 ಲಕ್ಷ ಬರ್ತೈತೆ ನನಗೆ, ಯಾವುದು ಕಡಿಮೆ ಇಲ್ಲ.
ಸಾಕು,
ಮಕ್ಕಳು ಜಾಸ್ತಿ, 8 ಮಕ್ಕಳು ನನಗೆ. ಮದುವೆ ಬೇಗ ಮಾಡಿಬಿಟ್ರಾ 18 ವಯಸ್ಸಿಗೆ?
ಪರವಾಗಿಲ್ಲ, ದೇವ್ರು ಒಳ್ಳೆ ಮಾಡಿ ಸಾಕು.
8 ಮಕ್ಕಳು.
ಇನ್ನೊಂದು ನಾಲ್ಕು ಮಾಡಬೇಕಾದ್ರೆ ಕ್ರಿಕೆಟ್ ಟೀಮ್
ಅಯ್ಯೋ ಬೇಡ, ಏನು ಕ್ರಿಕೆಟ್ ಟೀಮಾ? ಸರಿಯಾಗಿದೆ ಸರ್ ನೀವು.
ಆಯಿತು, ಕಬಡ್ಡಿ ಟೀಮ್.
ಸರಿ ಬಿಡಿ, ಇನ್ನೊಂದು ಸ್ಟೋರಿ ಕೇಳಿ. ಮನೆ ಒಳಗಡೆ ಒಂದು ಸ್ಪೂನ್ ಬಿಡಲ್ಲ ಮಕ್ಕಳು, ಹೊಡೆದಾಕ್ತವೆ. 8 ಮಕ್ಕಳು, ನನಗೆ ತಲೆನೋವು ಬಂದ್ಬಿಟ್ಟಿದೆ ನನಗೆ.
ದೇವರು ಕೊಡಾರ ದೇವರು.
ದೇವ್ರು ಕೊಡ್ತಾನೆ ಅಂತನಾ? ದೇವರೆಲ್ಲ ಕೊಟ್ಟಿದ್ದು ನಾನು ಮಾಡ್ಕೊಂಡ್ರೆ ಕೆಲಸ ಅದು. ದೇವ್ರೇ ಕೊಡ್ತಾನೆ ಪಾಪ. ಮದುವೆ ಮಾಡಿದ್ ನಾವು ದೇವಸ್ಥಾನ ಹೋಗಿ ಆಶೀರ್ವಾದ ಕೇಳಿ, ಅವನೇನು ಹೇಳೋದು, ನಾ 8 ಮಕ್ಳು ಇಟ್ಕೊ ಅಂತ. ನೀವು ನಿಮ್ಗೆ ಎಷ್ಟು ಸೆಟ್ ಮಕ್ಕಳು?
ಅವ್ರ ಆಶೀರ್ವಾದ ಕೊಟ್ಟದ್ದು ಬಂದಿದೆ ಇದು ಏನು ಮತ್ತೆ ಇಲ್ಲ, ದೇವ್ರಿಗೆ ಆಶೀರ್ವಾದ ನೀವು ಕೊಟ್ಟರೆ ನಿಮಗೆ ದೇವರು ಕೊಟ್ಟರೆ ಆಶೀರ್ವಾದ ಸರ್.
ಅವ್ರ ಆಶೀರ್ವಾದ ಕೊಟ್ಟಿದ್ದಕ್ಕಲ್ಲ, ನಾನು ಮಾಡಿದ್ದಕ್ಕೆ ಬಂದಿರೋದು. ನೀನು ಸರಿಯಾಗಿ.
ಇದು ಯಾವ ಊರ?
ನಿಮ್ಗೆ ಎಷ್ಟು ಜನ ಮಕ್ಕಳು? ಹಾ, ಮಕ್ಕಳಿಲ್ವಾ?
ಇಲ್ಲ,
ಏ ಸುಮ್ಮನೆ ಸೆಟು ನೀವು. ಸೆಟು ಏನು ಗೊತ್ತಾ ಈಗ ಪ್ರಾಬ್ಲಮ್ಮು, ಡಸ್ಟ್ಬಿನ್ ಬೇಕು ನನಗೊಂದು. ಮನೆಯೊಳಗೆ ಏನಾಗತ್ತೆ ಅಂದರೆ ಡಸ್ಟ್ಬಿನ್ನ ತೊಗೊಂಬಿಟ್ಟಿಂತವು 12 ಡಸ್ಟ್ಬಿನ್ ಇತ್ತು, ಎಲ್ಲ ಒಂದೊಂದು ರೂಮಲ್ಲಿ ಇಟ್ಟಿದ್ದೆ. ನನ್ನ ಮಕ್ಕಳು ಬಾಲ್ನ ಹಿಂಗೆ ಹಾಕಿ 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 ಎಲ್ಲ ಹೊಡಿತಾವ್ರೆ ಕ್ರಿಕೆಟ್ ಆಡ್ಬಿಟ್ಟು, ಆಯ್ತಾ? ಅದಕ್ಕೆ ಏನು ಅಂದರೆ ಒಂದು ಐಡಿಯಾ ಹೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಳಕ್ ಹೋಗ್ಬಿಡಿ, ಓಕೆನಾ? ನಿಮ್ಗೆ ಏನು ಬೇಕು? ಎಷ್ಟಿದೆ ಎಷ್ಟಿದು?
ಇದು 190 ಸರ್.
190ನಾ? ಸರಿ, ತೊಂದರೆ ಇಲ್ಲ, 200 ಕೊಡ್ತೀನಿ, ತೊಂದರೆ ಇಲ್ಲ. ನಿಂಗೆ 50 ರೂಪಾಯಿ ತಿಂಗಳಿಗೆ ಎಕ್ಸ್ಟ್ರಾನೇ ಕೊಡ್ತೀನಿ. ಏನಿಲ್ಲ, ಕಸದ ಬುಟ್ಟಿನ ನಾನು ಇಲ್ಲಿ ಇಡ್ತೀನಿ, ಕಸದ ಬುಟ್ಟಿ ಇಲ್ಲಿ ಇಡ್ತೀನಿ. ನಮ್ಮದು ಕಸ ಎಲ್ಲ ತೊಗೊಂಬಂದು ಇಲ್ಲಿ ಹಾಕ್ತಾರೆ, ಓಕೆನಾ?
ಹ್ಞೂ
ಯಾಕಂದ್ರೆ ಅಲ್ಲಿ ಮನೆಯೊಳಗಿದ್ರೆ ಎಲ್ಲ ಒಡೆದು ಬಿಸಾಕಿ ಇದು ಮಾಡ್ಬಿಡ್ತಾರೆ. ನಾನು ದುಡ್ಡು ಕೊಡ್ತೀನಿ, ಕಸ ಇಲ್ಲಿ ಹಾಕ್ತಾರೆ. BBMP ಅವ್ರು ಬಂದಾಗ ನೀನು ಕಸ ಅಲ್ಲಿ ಹಾಕ್ಬಿಡು.
ಅವ್ರು ಯಾರು ಹಾಕಲ್ಲ, ಅವ್ರು ಬರೋದಿಲ್ಲ ಈ ಕಡೆ.
ಅಲ್ಲ, ನಾನು ಡಸ್ಟ್ಬಿನ್ ತಗೋತೀನಿ, ಮನೆಯೊಳಗಡೆ ಮಕ್ಕಳು ಡಸ್ಟ್ಬಿನ್ನು ಒಡೆದಾಕ್ಬಿಡ್ತಾರೆ. ಅದಕ್ಕೆ ನೀನೇನು ಮಾಡ್ತೀನಿ ಅಂದ್ರೆ ಇಲ್ಲೇ ಕೂತ್ಕೊಂಡಿರ್ತೀನಿ ಹೆಂಗಿದ್ರು ಸೆಟು, ಕಸ ತಂದು ನಮ್ಮ ಮನೆಯೊಳಗಡೆ ಕಸ ಗುಡಿಸಿ ಇದ್ರೊಳಗಡೆ ಹಾಕ್.
ಇಲ್ಲ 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 ಇಲ್ಲ, ಅದು ನಾನು ಹಾಕಿದೆ. ಅಕ್ಕಪಕ್ಕ ಏನು ಹೇಳ್ತಾರೆ, ನಾಳೆ ನಮ್ದು ಹಾಕು, ನಾಳೆ ನಮ್ದು ಆಗುತ್ತೆ, ತಲೆನೂ ಆಗುತ್ತೆ ಸರ್.
ಏ ಸುಮ್ಮನೆ ನಿಮ್ಗೆ ಹಾ,
ಸಾರಿ, ಈ ಟೈಪ್ ಕಲ್ತಿಲ್ಲ. ಒಂದೊಂದು ಹೇಳ್ತಾರೆ 4 ಬೆಳಗ್ಗೆ ತಂದಿರ್ತಾರೆ ನಮ್ಮ ಮುಂದೆ.
ನಾನು ಏನಿಲ್ಲ, ಒಂದು ಮೂರು, ಒಂದು ಇಲ್ಲೊಂದು, ಆ ಕಡೆ ಒಂದು ಎರಡು ಕಕ್ಕದು ಸಪ್ರೇಟ್, ಚಿಕ್ಕ ಮಕ್ಕಳದು ಡೈಪರ್ದು ಸಪ್ರೇಟ್ ಹಾಕ್ತೀನಿ.
ಬೇಡ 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 ಬೇಡ, ಆ ಟೈಪ್ ಇಲ್ಲ ಸರ್,
ಇದು
ಇಲ್ಲ ನಮ್ಗೆ ಆ ಟೈಪ್ ಬೇಡ. ಅದು ನೀವು ಬೇರೆ ಯಾರು ಇಟ್ಕೊಳ್ಬೇಕು ಅಷ್ಟೇ.
ಸೆಟು ನಾನು ದುಡ್ಡು ಕೊಡ್ತೀನಿ, ಡಸ್ಟ್ಬಿನ್ ತಗೋತೀನಿ.
ನಮಗೆ ದುಡ್ಡು ಇದ್ರೆ ದುಡ್ಡು ಕೊಡಿ ಪರವಾಗಿಲ್ಲ, ಹಾಕಕ್ಕೆ ದುಡ್ಡು ನಮಗೆ ಬೇಡ.
ಅಲ್ಲ ಸೀಟು, ಡಸ್ಟ್ಬಿನ್ ಒಳಗಡೆ ಇಲ್ಲಿ ಬಂದು ಕಸ ಹಾಕ್ತೀನಿ ನಾನು, ನಮ್ಮವ್ರು ಬಂದು ಹಾಕ್ತಾರೆ ಕೆಲಸದವ್ರು. ನೀನ್ ಏನಿಲ್ಲ, ಇಲ್ಲಿ BBMP ಬಂದಾಗ ಈ ಕಸನೆಲ್ಲ ಹಾಕ್ಬಿಡು, ದುಡ್ಡು ನಿಂಗೆ ಕೊಡ್ತೀನಿ. ಆದ್ರೆ
ಬೇಡ ಬೇಡ, ಆ ದುಡ್ಡು ನಮ್ಗೆ ಬೇಡ, ಅವರಿಗೆ ಕೊಡೋ ಡೈರೆಕ್ಟ್.
ಅವ್ರು ಇಲ್ಲ, ನನ್ನ ಮಕ್ಳು ಹೊಡೆದಾಕ್ತಾರೆ. ನಾನು ಹೋದ್ರೆ ಹೊರಗಡೆ ದೇಶಕ್ಕೆ, ಅಮೇರಿಕ ಅಲ್ಲಿಲ್ಲ, ನಾನು ಡ್ಯೂಟಿ ಮೇಲೆ ಇದಕ್ಕೆ ಹೋಗ್ಬಿಟ್ರೆ ಫೈನ್. ನಮ್ದು ಬಿಸ್ನೆಸ್ ಐತೆ ಹೊರಗಡೆ, ನಮ್ದು ಬೇರೆ ಥರ ಬಿಸ್ನೆಸ್ ಐತೆ ದುಡ್ಡಿಂದು, ಅದಕ್ಕೆ ಅದ್ರಗೋಸ್ಕರ ಇದ್ರೊಳಗಡೆ ಕಸ ತಂದು ಹಾಕಿಸ್ತೀನಿ.
ಹೌದೌದು,
ಏನು ನೀನು ತಿಂಗಳಿಗೆ ಇಷ್ಟಂತ ಇದು ಮಾಡ್ಬಿಡು.
ಬೇಡ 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 ಬೇಡ,
ಅಲ್ಲ, ಕಸ ಇದ್ರೊಳಗೆ ತಂದು ಹಾಕ್ಸ್ಲಾ ಸರ್? ಏ ಓಡಾಡಕ್ಕಲ್ಲ, ಕುಂತ ಜಾಗದಲ್ಲಿ ಹೇಳ್ತಾ ಇರೋದು.
ಬೇಡ ಬೇಡ, ನೀವು ಮಾಡಿ, ಅದು ನಿಮ್ಮ ಕೆಲಸ.
ನೀವು ಬನ್ನಿ ಇಲ್ಲಿ ಒಂದ್ ನಿಮಿಷ, ನೀವೇ ಬನ್ನಿ. ಇವ್ರು ಬಂದ್ರು ಬಿಡಿ, ಅವ್ರು ಬಂದ್ರು, ಚೆನ್ನಾಗಾಯ್ತು ಬಿಡಿ, ಒಳ್ಳೇದಾಯ್ತು ನೀವು ಬಂದಿದ್ದು.
ಒಳ್ಳೇದು ಏನೈತೆ?
ಅಣ್ಣ ಏನ್ ಗೊತ್ತಾ, ಇಲ್ಲಿ ಬನ್ನಿ, ಕನ್ನಡ ಬರ್ತಾ ನಿಮ್ಗೆ?
ನಮ್ಮದು ಇದೇ ಕೆಲಸ ನಮ್ಮದು.
ಹೇಳಿ.
ಇಲ್ಲಿ ಬನ್ನಿ ಒಂದ್ ನಿಮಿಷ.
ಅಲ್ಲೇ.
8 ಮಕ್ಳು ನನಗೆ, 8 ಮಕ್ಳವ್ರೆ, ಎಲ್ಲ ಕಸ ಪಿನ್ನು ಡಸ್ಟ್ಬಿನ್ ಎಲ್ಲ ಹೊಡೆದಾಕ್ಬಿಡ್ತಾರೆ ಮನೆಯೊಳಗಿಟ್ರೆ.
ಇದು ನೀವು
ಬಾಲ್ ಹಾಕೋದು, ಕ್ರಿಕೆಟ್ ಆಡೋದು. 8 ಮಕ್ಳು ನನಗೆ, ಏನ್ ಮಾಡ್ಲಿ, 18 ವಯಸ್ಸಿಗೆ ಮದುವೆ ಮಾಡ್ಬಿಟ್ರು.
ಹೇಳಿ.
ಅದಕ್ಕೆ ನಾನೇನ್ ಹೇಳ್ದೆ, ಡಸ್ಟ್ಬಿನ್ಗೆ ದುಡ್ಡು ಕೊಟ್ಬಿಡ್ತೀನಿ, ಡಸ್ಟ್ಬಿನ್ ಇಲ್ಲೇ ಇರ್ಲಿ, ನಮ್ಮನೆ ಇಲ್ಲೇ ಕಸ ತಗೊಂಬಂದ್ ಇದ್ರೊಳಗಡೆ ಹಾಕ್ತೀವಿ. BBMP ಬಂದಾಗ ಇಲ್ಲಿ ಹಾಕ್ಬಿಡು ಒಂದೇ.
ಕಸ ಇಲ್ಲಿ ಯಾಕೆ? ನಾವು ಕಸ ಇಡಲ್ಲ ಅಂಗಡಿ ಮುಂದೆ.
ಕಸ ಅಂಗಡಿ ಮುಂದೆ ಇಡಲ್ವಾ, ಹೊರಗಡೆ ಇಡ್ತೀನಿ ಸೆಟು.
ಹಾಂ, ಅಂಗಡಿ ಮುಂದೆ ನಾವೇ ಇಡಲ್ಲ, ನಮ್ಮ ಕಸ ನಾವು ಇಡಲ್ಲ, ಗುಂಪು ಮಾಡಲ್ಲ.
ಹಾ ಹಾ ಹಾ, ಹಂಗಲ್ಲ, ಒಂದು 3-4 ಫೀಟ್ ಡಸ್ಟ್ಬಿನ್, ಓಲಿ 5 ತಗೋತೀನಿ ಹೋಗಪ್ಪ ಡಸ್ಟ್ಬಿನ್.
ನಮ್ಮ ಕಸ ಇದ್ರು ನಾವು ರೋಡಿಗೆ ಹಿಂಗೆ ಮಾಡ್ತೀವಿ, ಅದನ್ನ ಗುಂಪು ಮಾಡಿ ಇಡಲ್ಲ. ಇಡಲ್ಲ, ಇಲ್ಲ, ಇಡೋದಿಲ್ಲ.
ಸರ್, ನಾವು ಈ ಕೆಲಸ ಮಾಡಲ್ಲ, ಸುಮ್ಮನೆ ಕೆಲಸ ಮಾಡ್ತೀರಾ?
ನೀವು ಒಂದು ತಗೋಬೇಡ, ಅವು ಮಾಡೋಲ್ಲ ನಾವು, ಆ ಕೆಲಸ ನಾವು ಮಾಡೋದಿಲ್ಲ.
ಹೌದಾ, ಸರಿ.
ನಾನು ಮಾಡಲ್ಲ, ಬೇರೆ ಬೇರೆ ಇನ್ನೊಂದು ಕೇಳಿ.
ಆಮೇಲೆ ನಮ್ಮ ಬಿಲ್ಡಿಂಗ್ ಓನರ್ನು ಒಪ್ಪಲ್ಲ ಇಲ್ಲ ಕಸ ಇಡೋದು.
ಏ ಎಲ್ಲ ಪರಿಚಯ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳೇ ಬಿಲ್ಡಿಂಗ್ನವರು.
ಅವ್ರನ್ನ ಕೇಳು, ಸರಿ, ಅವ್ರನ್ನ ಕೇಳು,
ಅವ್ರು
ನಾಗೇಶನ್ ಮಗ ಅಂತ ಕೇಳಿ ಯಾರಾದ್ರು.
ಅವ್ರನ್ನ ಕೇಳು, ಸರಿ.
ಯಾರಿಗೆ?
ಓನರಿಗೆ ಆ ಬಿಲ್ಡಿಂಗ್ ಮುಂದೆ
ಓನರ್ಗ?
ಒಂದರ ಕೇಳಿ, ನೀವು ಬಾಡಿಗೆ ಅವ್ರಿಗೆ ತೊಗೊಳ್ತೀರ.
ಕಸ ನಾವು ಡಬ್ಬಿ ಇಡ್ತೇವೆ.
ಬೇಡ ಬೇಡ
ಥೂ, ನೀವು ನಾಗೇಶನ್ ಮಗ ಅಂತ ಯಾರಿಗಾದ್ರೂ ಕೇಳಿ ಹೇಳ್ಬಿಡ್ತಾರೆ.
ಅದು ನಾವು ಅದನ್ನು ಮೈ ಮೇಲೆ ತಗೊಳಲ್ಲ, ಅವ್ರನ್ನ ಕೇಳಿ, ಅದು ನೀವೇ ಕೇಳಿ.
ಅಣ್ಣ ನಾನು ಹೇಳಿದ ಅರ್ಥ ಆಯ್ತಾ?
ನನಗೆ ಏನು ಅರ್ಥ
5
ಸ್ವಾಮಿ, ನಮ್ಮ
ಆಗಿ
ಡಸ್ಟ್ಬಿನ್ ತಗೋತೀನಿ.
ಕೆಲಸ ಇಲ್ಲ ಸರ್,
ಅಲ್ಲ ಒಂದ್ ನಿಮಿಷ
ಇಲ್ಲ,
ಮುಂದೆ ಸುಮ್ಮನೆ ನಮ್ಮ ಕೆಲಸ ಇಲ್ಲ
ನಾನು ಮಾತಾಡ್ತೀನಿ.
ಇಲ್ಲ, ಕಸ ಇಡೋದಿಲ್ಲ, ಅರ್ಥ ಆಗೈತೆ.
ಸರ್, ನಮ್ಮ ಕೆಲಸ ಇಲ್ಲ ಹೇಳಿ.
ಹಾ
ಅಂಗಡಿ ಮುಂದೆ ಕಸ ಇಡೋದಿಲ್ಲ,
ಹಾಂ,
ಅಣ್ಣ, ಅಂಗಡಿ ಮುಂದೆ ಇಟ್ಕೊಬೇಡ, ಅಲ್ಲಿ ಸೈಡ್ಗೆ ಇಡು.
ಇಡೋದಿಲ್ಲ,
ನನ್ನ ಮಕ್ಕಳು ತಗೊಂಬಂದು ಹಾಕ್ತಾರೆ, ನೀನ್ ಇಲ್ಲಿ ಬಂದಾಗ
ಇಲ್ಲಿ ಇಡೋದಿಲ್ಲ.
ನಾನು ಯಾಕೆ ಹಾಕ್ಬೇಕು?
ನೋಡಿ ಡಸ್ಟ್ಬಿನ್ ತಗೋತೀನಲ್ಲ.
ನಿಮಗೆ ಅರ್ಥ ಆಗ್ಲಿಲ್ವಾ?
ಯಾರಿಗೆ ಇಟ್ಕೊಂಡು 500 ಕೊಡು, ಅವ್ರಿಗೆ ಹಾಕ್ತಾರೆ.
ಏ ಅಲ್ಲಲ್ಲ, ನಿಮ್ಗೆ ಅರ್ಥ ಆಗ್ಲಿಲ್ಲ. ನಾವು ಅಂಗಡಿ ಮುಂದೆ ಕಸ ಇಡಲ್ಲ ಅಂತ ನಿಮ್ಗೆ ನಾವು ಹೇಳೋದು ನಿಮ್ಗೆ ಅರ್ಥ ಆಗ್ಲಿಲ್ಲ.
ಹೌದಾ?
ಅಂಗಡಿ ಮುಂದೆ ಕಸ ಇಡೋದಿಲ್ಲ.
ಬಿಡೋಣ, ಆಮೇಲೆ ನೋಡ್ಕೊಳ್ಳಿ. ಈಗ ಸದ್ಯಕ್ಕೆ ಒಂದು 4 ಕೋಟಿ ಡಸ್ಟ್ಬಿನ್ ಇಲ್ಲಿ ಇಟ್ಬಿಟ್ಟು ಹೋಗ್ತೀನಿ, ಸ್ವಲ್ಪ ನಾಳೆಯಿಂದ ಹಾಕ್ತಾರೆ ನೋಡ್ಕೊಳ್ಳಿ, ತೊಳಿ ಒಂದ್ 5.
ತಿಳಿತಾ? ಇಲ್ಲ ಇಲ್ಲ, ಇಲ್ಲೇನು ಇಡಂಗಿಲ್ಲ. ನೀವು ಯಾವಾಗ ಇಲ್ಲಿ ಡಸ್ಟ್ಬಿನ್ ಬೇಡ,
ಮತ್ತೆ ನಾನು ಡಸ್ಟ್ಬಿನ್ ಬೇಡ ಹಂಗಾರ ನನ್ಗೆ.
ಟ್ಯಾಕ್ಸಿ ನಾನು ಸೇಲ್ ಮಾಡ್ತೀನಿ ಅಷ್ಟೇ ಮಾತ್ರ.
ಇಲ್ಲೇ ಕಸ ನಾವು ಇಡಕ್ಕೆ ಅಂಗಡಿ ಮುಂದೆ ಬಿಡೋದಿಲ್ಲ.
ನಮ್ಮ ಮನೆಯೊಳಗೆ ನನ್ನ ಮಕ್ಳು ಬಿಡ್ತಲ್ಲ, ಹಾಳು ಮಾಡ್ತಾರೆ.
ನಾನೇನ್ ಮಾಡ್ಬೇಕು? ಅದು ನಮ್ಮ ಅಂಗಡಿ ಮುಂದೆ ಬೇಡ ಅಂತ ನಾನು ಹೇಳ್ತೀನಿ, ನಿಮ್ಗೆ ಅರ್ಥ ಆಗ್ಲಿಲ್ವ? ಅಂಗಡಿ ಮುಂದೆ ಇಲ್ಲಿ ನಾವು ಇಡಲ್ಲ, ಇಲ್ಲ ಇಲ್ಲ, ಇಲ್ಲಿ ಇಡೋದಿಲ್ಲ, ಇಲ್ಲ ಅಲ್ಲೂ ಇಡಲ್ಲ.
ಏನಾಗಲ್ಲ ಸುಮ್ಮನೆ ಸೆಟು, ನೀವು ಬನ್ನಿ ಇಟ್ಕೊಳ್ಳಿ, ಇಲ್ಲಿ ಇಟ್ಬಿಟ್ಟು ಹೋಗ್ತೀನಿ ಎರಡು. ಆ
ನಾವು ಅಂಗಡಿ ಮುಂದೆ ಕಸ ಇಡೋದಿಲ್ಲ.
ಯಾಕೆ ಆ ಕಸ ಅಂಗಡಿ ಇಲ್ಲ ಸ್ವಾಮಿ ಅದು.
ಹಾ, ಕಸ ಇಡೋದಿಲ್ಲ.
ಆ ಚಿನ್ನು ಕಸ ತಗೊಂಬಂದ್ಬಿಡಿಲೆ, ಇಲ್ಲ ಅಂಗಡಿ ಹೊಸದ್ ಅಣ್ಣ ಒಳಗೆ.
ಏ ಇಡೋದಿಲ್ಲ ಅಂತ ಹೇಳುದಿಲ್ಲ ನಿಮಗೆ,
ಓಕೆ,
ಓ ಏನ್ ಗುರು ಮಾಡೋಣ,
ಅರ್ಥ ಆಗ್ಲಿಲ್ಲ.
ಮುಂದೆ ಹೋಗಿ ಸ್ವಲ್ಪ
ನೀವು ನೋಡಿ ಹೆಂಗೆ ಭಿಕ್ಷುದವ್ರ ತರ ಹೇಳ್ತೀರಿ ನಂಗೆ ಮುಂದೆ ಹೋಗು ಅಂತ.
ಮತ್ತೆ ಇನ್ನೊಂದು ಕೇಳೋ,
ಅಂಗಡಿ ಮುಂದೆ ಕಸ ಇಡಲ್ಲ ಅಂತ ನಾನು ಹೇಳುದಿಲ್ಲ.
ಇಡಲ್ವಾ ನೀವು?
ಹಾಂ
ಸರಿ ಬೇಡ ಬಿಡಿ. ಓಕೆ, ಏನ್ ಗೊತ್ತಾ ಆಕ್ಚುಲಿ, ಬನ್ನಿ ಅಲ್ಲಿ ಒಳಗಡೆ ಕ್ಯಾಮ್ರಾ ಐತೆ, Comedy ಪ್ರೋಗ್ರಾಮ್ ಇದು.
ಹಾಂ, ಬೇಡ, ಅಲ್ಲಿ ಗೊತ್ತಾಗ ನಮ್ಗೆ.
ಅಂದ್ರೆ ನಾವು ಮೆಸೇಜ್ ಕೊಡ್ತೀವಿ, ಕಸ ಎಲ್ಲಂದ್ರಲ್ಲಿ ಹಾಕ್ಬಾರ್ದು ಅಂತ.
ಅದಕ್ಕೆ ನಾವು ನಿದ್ದೆ ಕೆಡಿಸ್ಕೊಂಡು ಇಲ್ಲಿ ಬರ್ಬೇಕು ನಿಮ್ಮ Comedy.
ಕರೆಕ್ಟ್ ಕರೆಕ್ಟ್. ಅಲ್ಲಿ ನೋಡಿ, ಇಲ್ಲಿ ಒಳಗಡೆ ಕ್ಯಾಮ್ರಾ ಇದೆ ನೋಡಿ.
ಹಾಂ, ಅಲ್ಲಲ್ಲ ಅಲ್ಲ, ನಿಮ್ಮ Comedy ಗೆ ನಾವು ಬರೋಲ್ಲ.
ನಾವು ಇಲ್ಲಿ ನೋಡಿ, ಫಸ್ಟ್ ಅಲ್ಲಿ ನೋಡ್ಬಿಡಿ. ಏನ್ ಗೊತ್ತಾ, ನಾವು ಮೆಸೇಜ್ ಕೊಡ್ತೀವಿ ಏನಂದ್ರೆ ಕಸ ಎಲ್ಲಂದ್ರಲ್ಲಿ ಹಾಕ್ಬಾರ್ದು, ಕರೆಕ್ಟ್ ಅಲ್ವಾ ಸೇಟು?
ನಾನು ಹಾಕಲ್ಲ ಇಲ್ಲಿ.
ಹಾಕ್ಬಾರ್ದು, ಕರೆಕ್ಟ್ ಅಲ್ವಾ? ಕಸ ಏನಂದ್ರೆ BBMP ಅವ್ರು ಬಂದಾಗ ನಾವು ಕಸನ ತಗೊಂಡೋಗಿ ಅದ್ರೊಳಗಡೆ ಹಾಕ್ಬೇಕು, ಕರೆಕ್ಟ್ ಅಲ್ವಾ?
ನಾನು ನಮ್ಮ ಅಂಗಡಿ ಇರೋ ಕಸ ನಾನು ಇಲ್ಲಿ ಹಾಕಲ್ಲ.
ಸೂಪರ್.
ನೋಡಿ, ನಮ್ಗೆ ಬುಸ ಐಡಿಯಾ ಗೊತ್ತಿಲ್ಲ.
Thank you.
ಸೂಪರ್ ಕುರಿ.